ಹಾಯ್ ಗಾಯ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಅದು ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ವೀಡಿಯೋಸ್ಗಳಿಗೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಸೊ ಜಾಸ್ತಿನೂ ಮಾಡೋಕ್ಕಾಗಲ್ಲ, ಜಾಸ್ತಿನೂ ವೀಡಿಯೋಸ್ ಎಲ್ಲ ಮಾಡ್ತೀನಿ, ಬಟ್ ಹಾಗೆ ಬೆಳಗಿಂದ ಸಂಜೆ ತನಕ ನಾನು ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ. ಯಾಕೆ ಗೊತ್ತಾ? ನಿಮ್ಗೆ ಇನ್ನೊಂದು ವಿಷಯ ಹೇಳಿಲ್ಲಲ್ವ, ನನಗೆ ಮಗ ಇದ್ದಾನೆ. ಅದು 4 ತಿಂಗಳದ್ದು ಮಗ. ಆ ಮಗನ ಬಿಟ್ಕೊಂಡು ನನಗೆ ಸಂಜೆ ತನಕ ಮೊಬೈಲ್ ಮುಂದ್ಗಡೆ ಬಂದು ಹೀಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೇನು ಆಗಲ್ಲ. ಸೊ ಮಗು ಈಗ ನಿದ್ರೆ ಮಾಡ್ತಾಯಿದೆ. ಸೊ ಅವ್ನು ನಿದ್ರೆ ಮಾಡ್ತಿರೋ ಟೈಮಲ್ಲಿ ನಾನೀಗ ವೀಡಿಯೋ ಮಾಡ್ತಾಯಿದ್ದೀನಿ. ಅವನು ಎದ್ದೇಳೋಕ್ಕಿಂತ ಮುಂಚೆ ನನ್ನ ಕೈಯಲ್ಲಿ ನಾನು ಏನೆಲ್ಲ ಕೆಲಸ ಮಾಡ್ತೀನಿ, ಅವನು ಎದ್ದೇಳೋಕ್ಕಿಂತ ಮುಂಚೆ ನಾನು ಯಾವ್ಯಾವ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಹಾಗೆಯೇ ಅವನು ಎದ್ಮೇಲೆ ಮತ್ತೆ ನಾನು ಅವನು ಎದ್ಮೇಲೆ ಮುಂದೆ ಏನೆಲ್ಲ ಕೆಲಸ ಮಾಡ್ತೀನಿ ಅವನ ಜೊತೆ ನಾನು ಹೇಗೆ ಟೈಮ್ ಏನು ಸ್ವಲ್ಪ ಅವನ ಜೊತೆ ಆಟ ಆಡ್ಕೊಂಡೆಲ್ಲ ಇದ್ಕೊಂಡು ಹೆಂಗೆ ಟೈಮ್ ಪಾಸ್ ಮಾಡ್ತೀನಿ ಅದನ್ನೆಲ್ಲ ನಾನಿವತ್ತು ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ, ಓಕೆನಾ ಫ್ರೆಂಡ್ಸ್? ಇವಾಗ ಮೊದಲನೇದಾಗಿ ಕಿಚನ್ಗೆ ಹೋಗೋಣ ಆಯಿತಾ. ಕಿಚನಲ್ಲಿ ಸ್ವಲ್ಪ ಪಾತ್ರೆ ಇದೆ, ಸ್ವಲ್ಪ ಅಂತಲ್ಲ ಸ್ವಲ್ಪ ಜಾಸ್ತಿನೇ ಪಾತ್ರೆ ಇದೆ. ಅವ್ನು ಎದ್ದೇಳಕ್ಕಿಂತ ಮುಂಚೆ ಆ ಪಾತ್ರೆ ಒಂದು ಕ್ಲೀನ್ ಆದರೆ ಮತ್ತು ಅವನು ಸ್ವಲ್ಪ ಹೆಂಗೆ ಆಟಾಡ್ತಾ ಇರಬೇಕಾದ್ರೆ ಮನೆಯೆಲ್ಲ ಗುಡಿಸ್ಕೊಳ್ಳೋದು ಹಂಗೆಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡ್ಬೋದು. ಸೊ ನಾನು ಇವಾಗ ಮೊದಲಿನ ಕೆಲಸ ಯಾವುದು ಅಂತ ಹೇಳಿದ್ರೆ, ಡೈರೆಕ್ಟ್ ಕಿಚನ್ಗೆ ಹೋಗಿ ಸ್ವಲ್ಪ ಪಾತ್ರೆ ಇದೆ, ಅದು ತೊಳೆಯೋಕೆ ಹೋಗೋದು, ಓಕೆನಾ? ಫ್ರೆಂಡ್ಸ್, ಇವತ್ತು ಎಷ್ಟು ಪಾತ್ರೆ ಇದೆ ಗೊತ್ತಾ? ನೆನ್ನೆ ರಾತ್ರಿ ಬೇರೆ ಸ್ವಲ್ಪ ವಾಶ್ ಮಾಡಲಿಕ್ಕೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಮಗ ಬೇಗ ಮಲಗಿಲ್ಲ, ಸ್ವಲ್ಪ ಅವನು ಮಲಗಬೇಕಾದ್ರೇ 11 ಗಂಟೆ ಆಯಿತು. ಸೊ ಮತ್ತು ಹಸ್ಬೆಂಡ್ ಬೇರೆ ಕೆಲಸಕ್ಕೆ ಹೋಗ್ತಾರಲ್ವ, ಕೆಲಸಕ್ಕೆ ಹೋಗಿ ಬಂದು ಮತ್ತು ಅವ್ರ ಹತ್ರ ಮಗು ಕೊಟ್ಟರೆ ಅವರಿಗೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಅವರು ಅಲ್ಲಿಯೂ ಕೆಲಸ ಮಾಡಿ ಇಲ್ಲಿ ಬಂದು ಮಗುನ ನೋಡ್ಕೊಂಡು ಇರಲಿಕ್ಕೆ ಸ್ವಲ್ಪ ಕೆಲಸ ಬಿಟ್ಟು ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ನೆನ್ನೆದು ರಾತ್ರಿದು ಸ್ವಲ್ಪ ಪಾತ್ರೆ ಇದೆ, ಆ ಪಾತ್ರೆ ಎಲ್ಲ ತೊಳಿಬೇಕು. ಸೊ ತೊಳಿತೀನಿ ಹಿಂಗೆ ಗೊತ್ತಾ, ನನ್ನ ಮಗ ಎಲ್ಲಾದರೂ ಇದ್ದರೆ ಅದು ತೊಳಿಯೋಕ್ಕಾಗಲ್ಲ. ಮತ್ತು ಅವನೆಲ್ಲಾದ್ರೂ ಆಟ ಆಡೋ ಟೈಮಲ್ಲಿ ನನಗೆ ಆ ಪಾತ್ರೆ ಪಿನ್ನೆ ಮತ್ತೆ ಬಂದು ತೊಳಿಬೇಕಾಗುತ್ತೆ. ನನಗೆ ಒಂದೇ ಸಲ ಎಲ್ಲ ತೊಳಿಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇವಾಗ ಮನೇಲಿರೋದು ನಾನು ಮತ್ತು ನನ್ನ ಮಗ. ಒಂದು ಸಂಜೆ 6-7 ಗಂಟೆ ಅಷ್ಟೊತ್ತಿಗೆ ನನ್ನ ಗಂಡ ಕೆಲಸ ಬಿಟ್ಟು ಬರ್ತಾನೆ. ಸೊ ಅಲ್ಲಿ ತನಕ ನಾನು ಮತ್ತು ನನ್ನ ಮಗ ಅಷ್ಟೇ. ಹಾಗಾಗಿ ಸ್ವಲ್ಪ ಮಗನ ಬಿಟ್ಕೊಂಡು ಕೆಲಸ ಮಾಡಲಿಕ್ಕೂ ಕಷ್ಟ ಆಗುತ್ತೆ. ಕೆಲಸ ಬೇಕಾದರೆ ಮತ್ತೆ ಮಾಡ್ಕೊಳ್ಬೋದು, ಹೇಗಾದರೂ ಮಾಡ್ಕೊಳ್ಬೋದು. ಮೊದಲು ಮಗ ಇಂಪಾರ್ಟೆಂಟ್ ಅಲ್ವಾ? ಸೊ ಮಗನಿಂದಲೇ ಸ್ವಲ್ಪ ಜಾಸ್ತಿ ಇರ್ತೀನಿ ನಾನು. ಇವತ್ತಿನ ಪಾತ್ರ ಇವತ್ತು ಇಷ್ಟು ನೋಡಿ, ಇಷ್ಟಂತಲ್ಲ, ಇಷ್ಟು ಅಂತಲ್ಲ, ಇನ್ನೂ ಪಾತ್ರೆ ಇದೆ. ಒಂದು ಆ ಕಡೆ ಸ್ವಲ್ಪ ಇಟ್ಟಿದ್ದೀನಿ. ಎಷ್ಟು ಪಾತ್ರೆ ಎಲ್ಲ ತೊಳೆದು ಮತ್ತು ನೋಡೋಣ. ಮತ್ತು ಅಷ್ಟೊತ್ತಿಗೆ ನನ್ನ ಮಗ ಏನಾದರೂ ಇದ್ದರೆ ಬೇರೆ ಮನೆ ಸ್ವಲ್ಪ ಗುಡಿಸೋದು, ಹಂಗೆಲ್ಲ ಏನಾದರೂ ಕೆಲಸ ಮಾಡ್ಬೋದು ನನಗೆ. ಸೊ ಹಂಗೆ ಕೆಲಸ ಮಾಡ್ಬೋದು. ಇವಾಗ ಸದ್ಯಕ್ಕೆ ನನಗೆ ಅವ್ನು ಎದ್ದೇಳೋಕ್ಕಿಂತ ಮುಂಚೆ ಸ್ವಲ್ಪ ಪಾತ್ರೆ ಎಲ್ಲ ಇದೆ ಅಲ್ವಾ ಫ್ರೆಂಡ್ಸ್, ಅದನ್ನು ನಾನು ತೊಳ್ಕೊಳ್ತೀನಿ. ಸೊ ಮತ್ತು ಅವನು ಎದ್ದರೆ ಉಂಟಲ್ಲ, ನನ್ನ ಮಗ ಇದ್ದರೆ ತೊಂದರೆ ಇಲ್ಲ. ಅಂದರೆ ಅವ್ನಿಗೆ ಒಬ್ಬನಿಗೆ ಇರಲಿಕ್ಕೆ ಅಂತ ಭಯ ಅವನಿಗೆ. ಅವನಿಗೆ ಯಾರಾದರೂ ಮಾತಾಡ್ತಿರಬೇಕು, ಯಾವುದಾದ್ರೂ ಸೌಂಡ್ ಕೇಳ್ತಾ ಇರಬೇಕು. ಆವಾಗ ನನ್ನ ಮಗ ಸುಮ್ಮನೆ ಇರ್ತಾನೆ. ಮತ್ತು ನಾನು ಇಲ್ಲಿ ಬಂದು ಕಿಚನಲ್ಲಿ ಕೆಲಸ ಮಾಡಬೇಕಾದ್ರೆ ಮಗ ಒಬ್ಬನೇ ರೂಮಲ್ಲಿ ಆಟಾಡ್ಕೊಂಡಿರೋದು. ಅವ್ನು ಹಂಗೇ ಬಿಟ್ಟರೆ ಅದು ಅವನಿಗೆ ಒಂಥರ ಭಯನೇ ಅವನಿಗೆ. ಅವನಿಗೆ ಜೊತೆಗೆ ಯಾರಾದರೂ ಒಬ್ಬರು ಮಾತಾಡ್ತಾನೇ ಇರಬೇಕು. ಇಲ್ಲಾಂದರೆ ಅವನು ಮಾತಾಡಿಲ್ಲ ಅಂದರೆ ಅವನ ಮುಂದುಗಡೆ ನಾವು ಇದ್ವಿ ಅನ್ನೋದನ್ನ ಅವನಿಗೆ ಕಾಣಿಸ್ತಾ ಇರಬೇಕಷ್ಟೆ. ಅವನಿಗೆ ನಾವು ಕಾಣಿಸ್ತಾ ಇರಬೇಕು, ನಾವು ಅವನ ಜೊತೆ ಇದ್ದೀವಿ ಅಂತ. ಯಾರೂ ಕಾಣಲಿಲ್ಲ ಅಂತ ಹೇಳಿದ್ರೆ ನನ್ನ ಮಗ ಇರಲ್ಲ, ತುಂಬ ಹೆದ್ರುಕೊಳ್ತಾನೆ ಮತ್ತು ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತು ಇವತ್ತು ಬೆಳಿಗ್ಗೆ ಏನಾಯಿತು ಗೊತ್ತಾ ಫ್ರೆಂಡ್ಸ್, ನೋಡಿ ಒಂದಿನ ಅವ್ನು ಎಷ್ಟು ಗಂಟೆಗೆ ಎದ್ದೇಳ್ತಾನಂತ. 4 ಗಂಟೆಗೆ ಎದ್ದೇಳಿದ್ದಾನೆ ಗೈಸ್. ನನಗೆ ಆ ಟೈಮಲ್ಲಿ ಅವನು ಮಲಗಿದ್ದು 11 ಗಂಟೆ ಅಷ್ಟೊತ್ತಿಗೆ. ಅದರಲ್ಲಿ ಅವನಿಗೆ ಹಾಲು ಕುಡಿಲಿಕ್ಕೆ ಅಂತ ಆಗಾಗ ಎದ್ದೇಳ್ತಾನಲ್ವ, ಆವಾಗ ಒಂದು ಅರ್ಧ ಗಂಟೆ ಮಲ್ಕೊಂಡು ಹಂಗೇನೆ ಸ್ವಲ್ಪ ಇದು ಮಾಡ್ತಾನೆ. ಅಷ್ಟು ನೆನ್ನೆ ಬೇರೆ ಕರೆಕ್ಟಾಗಿ ನಿದ್ರೆ ಮಾಡಿಲ್ಲ ಫ್ರೆಂಡ್ಸ್. ನೆನ್ನೆ ಅವನು ತುಂಬ ನಿದ್ರೆನೇ ಮಾಡಿಲ್ಲ. ನನಗೆ ಅಂತೂ ಬೆಳಿಗ್ಗೆ ತಲೆ ಎತ್ತಕ್ಕೆ ಆಗ್ತಿತ್ತು. ನೋಡಬೇಕಾದ್ರೆ 4 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. 4:30ಗೆ ಹಿಂಗೆ ಕಣ್ಣು ಮುಚ್ಚುತ್ತಾನೆ, ಆದರೂ ನಿದ್ದೆ ಮಾಡಲ್ಲ. ಹಿಂಗೆ ಕಣ್ಣು ಮುಚ್ಚುತ್ತಾನೆ, ನಿದ್ದೆ ಮಾಡಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ಮತ್ತು ಲಾಸ್ಟಿಗೆ ಹಿಂಗೆಲ್ಲೋ ಇದು ಮಾಡಿ ಮಾಡಿ ಮತ್ತು ಲಾಸ್ಟಿಗೆ 5 ಗಂಟೆ ಆಗೋಷ್ಟೊತ್ತಿಗೆ ನಿದ್ದೆ ಮಾಡ್ದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ 5 ಗಂಟೆಗೆ ಮತ್ತೆ ನಾನು ಅಯ್ಯೋ ಇನ್ನು 5 ಗಂಟೆ ಆಯ್ತು, ಇನ್ನೇನು ಮಲಗೋದು ಅಂತ ಹೇಳ್ಬಿಟ್ಟು, ಇನ್ನು ಮತ್ತೆ ಮಲಗಿದ್ರೆ ಮತ್ತೆ ಲೇಟಾಗುತ್ತೆ, ಇನ್ನು ಬೇಗ ಎದ್ದೇಳೋಕೆ ಆಗಲ್ಲ. ಅದಕ್ಕೆ ಆಲ್ರೆಡಿ ಎದ್ದಿದ್ದೇ ಉಂಟಲ್ಲ, ಮಲಗೋದು ಬೇಡ ಅಂತ. ಅವಾಗ ಹಸ್ಬೆಂಡ್ ಹೇಳಿದ್ರು, ಇವತ್ತು ನಾ ಮನೇಲಿ ಬ್ರೇಕ್ಫಾಸ್ಟ್ ಏನು ಮಾಡಲ್ಲ, ನನಗಿವತ್ತು ಅರ್ಜೆಂಟ್ ಕೆಲಸ ಇದೆ, ಹಾಗಾಗಿ ನಾನು ಬೆಳಿಗ್ಗೆ ಬೇಗ ಎದ್ದು ಹೋಗ್ತೀನಿ, ಅದಕ್ಕೆ ಇವತ್ತು ಬ್ರೇಕ್ಫಾಸ್ಟ್ ಮಾಡುವಂಥ ಕೆಲಸ ಏನಿರಲ್ಲ ಅಲ್ವಾ, ಸೊ ನೀನು ಸ್ವಲ್ಪ ಲೇಟಾಗಿಯೇ ಎದ್ದೇಳು ಅಂತ ಹೇಳಿದ್ರು. ಅದು ನನಗೆ ಇನ್ನೂ ಒಳ್ಳೆಯದಾಯಿತು ಸ್ವಲ್ಪ. ಹಂಗೇನೆ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಹೊರಗಡೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವರು ಬ್ರೇಕ್ಫಾಸ್ಟ್ ಮಾಡಲ್ಲ, ಅವ್ರ ಅಕ್ಕನ ಮನೇಲಿ ಹೋಗಿ ಎಲ್ಲ ಮಾಡ್ಕೊಳ್ತಾರೆ. ಆ ಟೈಮಲ್ಲಿ ಎಲ್ಲ ನಾನು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ, ಯಾಕೆಂದರೆ ಮಾಡೋಕ್ಕಿರಲ್ಲಲ್ವ. ಹಾಗಾಗಿ ಆವಾಗ ಹಸ್ಬೆಂಡ್ ಹೇಳಿದ್ರು, ಹಾಗೆ ನಾನು ನಾಳೆ ಸ್ವಲ್ಪ ಬೆಳಿಗ್ಗೆ ಬೇಗ ಹೋಗ್ತೀನಿ, ಬ್ರೇಕ್ಫಾಸ್ಟ್ ಏನು ನನಗೆ ಮಾಡೋದೇನು ಬೇಡ, ಬೆಳಿಗ್ಗೆ ಬೇಗ ಎದ್ದು ಲೇಟಾಗಿ ಆರಾಮಾಗಿ ಎದ್ದೇಳು, ನಾನು ಬೆಳಿಗ್ಗೆ ಬೇಗ ಹೋಗ್ತೀನಿ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾನು ಸ್ವಲ್ಪ ಮಲ್ಕೊಂಡು ಒಂದು ಸ್ವಲ್ಪ ರಾತ್ರಿ ಆಗಾಗ ಆಗಾಗ ನನ್ನ ಮಗಳು ಎದ್ದೇಳ್ತಾ ಇದ್ದ. ಬೆಳಿಗ್ಗೆ ನನಗೆ ತಲೆ ಎತ್ತಕ್ಕೆ ಆಗ್ತಿತ್ತಿಲ್ಲ, ಏನೋ ಒಂಥರ ತಲೆ ಫುಲ್ಲು ಭಾರ ಭಾರ ಆದಂಗೆ ಫ್ರೆಂಡ್ಸ್.
ಸಾಕು, ನಿದ್ದೆ ಇರಲ್ಲಲ್ವ, ಹಾಗಾಗಿ ಎದ್ದೇಳಬೇಕಾಗುತ್ತಲ್ವಾ, ಹಾಗಾಗಿ ಹಾಗೆ ಆಗ್ತಾಯಿತ್ತು. ಮತ್ತು ಫ್ರೆಂಡ್ಸ್, ನಿಮಗೆ ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ಒಂದು ಸ್ವಲ್ಪ ಹಾಗೆಯೇ ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ಮೊದಲು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಬೇಕು. ನಿಮ್ಮ ಸಪೋರ್ಟ್ ನನಗೆ ಸಿಕ್ಕಿದ್ರೆ ಉಂಟಲ್ವಾ, ನಾನು ಬೇರೆ ಬೇರೆ ಥರದ್ದು ವೀಡಿಯೋಸ್ ಮಾಡಲಿಕ್ಕೂ ನನಗೆ ಹೆಲ್ಪ್ ಆಗುತ್ತೆ. ಇವಾಗ ನೀವು ಹೇಳ್ತೀರಾ, ಒಂದು ಹೋಮ್ ಟೂರ್ ಮಾಡಿ, ಇಲ್ಲಾಂದರೆ ಇದು ಹೊರಗಡೆ ಹೋಗ್ಬಿಟ್ಟು, ಹೊರಗಡೆ ಹೋಗ್ಬೇಕಾದ್ರೆ ನೀವು ಎಲ್ಲಾದರೂ ಹೋಗ್ಬಿಟ್ಟು ಆವಾಗಲೂ ವೀಡಿಯೋ ಮಾಡಿ, ಹೇಗಿರುತ್ತೆ ಅಂತ ನೋಡಬೇಕು ಅಂಥದ್ದೆಲ್ಲ ನಿಮಗೆ ವೀಡಿಯೋಸ್ ಎಲ್ಲ ಮಾಡಬೇಕಂತ ಇದ್ದರೆ ನೀವು ನನಗೆ ನನ್ನ ಕಮೆಂಟ್ ಮಾಡ್ಬೋದು. ನೀವು ನನಗೆ ಹೀಗೆ ಹೀಗೆ ಅಂತೇಳಿ ಕಮೆಂಟ್ ಮಾಡ್ಬೋದು. ಕಮೆಂಟ್ ಮಾಡಿದರೆ ಸಾಕು. ಮತ್ತು ನಾನು ಎಲ್ಲರ ಕಮೆಂಟ್ಗೂ ನಾನು ರಿಪ್ಲೈ ಕೊಡ್ತೀನಿ. ನಾನು ಈ ಥರ ವೀಡಿಯೋಸ್ ಮಾಡಬೇಕು ಅಂತ ನೀವು ಹೇಳಿದರೆ, ಸೊ ನಾನು ಅದೇ ಥರದ ವೀಡಿಯೋಸ್ ಎಲ್ಲ ಮಾಡಲಿಕ್ಕೂ ನಾನು ಟ್ರೈ ಮಾಡ್ತೀನಿ, ಓಕೆನಾ? ಸೊ ನಿಮ್ಮಿಂದ ನಾವು ಆವಾಗ ನೀವು ಹೇಳ್ದಂಗೆ ನಾವು ಮಾಡಬೇಕು. ನಿಮ್ಮದು ಒಳ್ಳೆ, ನೀವು ಒಳ್ಳೆ ಒಳ್ಳೆ ವೀಡಿಯೋಸ್ ಮ್ಯಾಮ್, ಈ ಥರ ವೀಡಿಯೋ ಮಾಡಿ, ಈ ಥರ ವೀಡಿಯೋ ಮಾಡಿ, ಹೊರಗಡೆ ಹೋಗ್ಬೇಕಾದ್ರೆ ವೀಡಿಯೋಸ್ ಮಾಡಿ, ಮತ್ತು ಬೇರೆ ಏನಾದರೂ ವೀಡಿಯೋಸ್ ಎಲ್ಲ ಈ ಥರ ಮಾಡಿ ಅಂತ ಹೇಳಬೇಕಾದ್ರೆ ಮಾಡ್ತೀನಿ. ಮತ್ತು ಸೊ ನೀವು ಏನಾದರೂ ಹೇಳಿದ್ರಲ್ವಾ ನಮಗೆ ಬರೋದು ಈ ಥರ ವೀಡಿಯೋ ಮಾಡಲಿಕ್ಕಂತ. ಆ್ಯಕ್ಚುಲಿ ಇದು ಬೇರೆ ನಂದು ಫಸ್ಟ್ ಯೂಟ್ಯೂಬ್ ಚಾನೆಲ್. ಆವಾಗ ನನಗೆ ಯಾವ್ಯಾವ ವೀಡಿಯೋ ಮಾಡಬೇಕಂತ ತುಂಬ ಕನ್ಫ್ಯೂಸ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಈ ಥರ ಮಾಡಿ, ಅವಾಗ ಈ ಥರ ಮಾಡಿದ್ರೆ ಚೆಂದ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೀವು ನನಗೆ ಸಾರಿ, ಕಮೆಂಟ್ ಮಾಡಿದ್ರೆ ಉಂಟಲ್ವಾ, ಸೊ ನನಗೂ ಖುಷಿ ಆಗುತ್ತೆ. ಯಾಕಂತೇಳಿದ್ರೆ ನೀವು ನನಗೆ ಈ ಥರ ಮಾಡಬೇಕು, ಈ ಥರ ಮಾಡಿದ್ರೆ ಚೆಂದ ಕಾಣಿಸುತ್ತೆ ವೀಡಿಯೋಸ್ ಅಂತೇಳ್ಬಿಟ್ಟು ನೀವು ನನಗೆ ಹೇಳ್ಕೊಡ್ತೀರಲ್ವಾ, ಆವಾಗ ನನಗೆ ಇನ್ನೂ ಖುಷಿಯಾಗುತ್ತೆ. ಒಂದು ವೀಡಿಯೋ ಮಾಡಲಿಕ್ಕೆ ನನಗೆ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. ಸೊ ನೀವು ಹಂಗೆ ಹೇಳ್ಬೇಕಂತ, ಈ ಥರ ವೀಡಿಯೋ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಅಲ್ಲೇ ವೀಡಿಯೋಸ್ ಮಾಡಿ ಅಂತೆಲ್ಲ ನೀವು ಕಮೆಂಟ್ ಮಾಡಿದ್ರೆ ಉಂಟಲ್ಲ, ಅವಾಗ ನನಗೆ ಇನ್ನೂ ವೀಡಿಯೋ ಮಾಡಲಿಕ್ಕೆ ತುಂಬ ತುಂಬ ಇಂಟ್ರೆಸ್ಟ್ ಬರುತ್ತೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕಂದರೆ ನೀವು ಹೇಳೋ ವೀಡಿಯೋನೇ ನಾನು ಮಾಡ್ತೀನಲ್ವಾ, ಹಾಗಾಗಿ ಸೊ ಸಪೋರ್ಟ್ ಮಾಡಿ ಎಲ್ಲರೂ, ಓಕೆನಾ? ಮಗ ಎದ್ದ ಕಾಣಿಸುತ್ತೆ. ಎದ್ದಾಗೆ ಸೌಂಡ್ ಕೇಳ್ತಾ ಇದೆ ಫ್ರೆಂಡ್ಸ್. ಅವನು ಎಲ್ಲಾದರೂ ಎದ್ದರೆ ಉಂಟಲ್ವಾ, ಇವಾಗ ನನಗೆ ನಿಜವಾಗ್ಲೂ ಬೇರೆ ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಒಂದು ಅವನಲ್ಲಿ ಅಲ್ಲಿ ಸೋಫಾ ಬೆಡ್ ನಾವು ತೆಗೆದಿದ್ದೀವಿ. ಸೋಫಾ ಬೆಡ್ನ ಕೆಳಗೆ ಹಾಕಿಸಿ ಅವನು ಮಲಗಿಸ್ಬೇಕು. ಮಲಗಿಸಿ ಮತ್ತು ಬೇರೆ ಕೆಲಸ ಏನಾದರೂ ಇದ್ದರೆ ಅದು ಮಾಡಬೇಕು. ಮತ್ತು ಇನ್ನು ಅವನು ಸ್ನಾನ ಮಾಡಿಸಿಲ್ಲ ಫ್ರೆಂಡ್ಸ್. ಎದ್ರು ನಾನು 10-11 ಗಂಟೆಗೇ ಸ್ನಾನ ಮಾಡಿಸೋದು ಅವನ್ನ, ಆ ಟೈಮಲ್ಲಿ ಸ್ನಾನ ಮಾಡಿಸೋದು. ಸೊ ಈಗ ಅವನು ಎಲ್ಲಾದರೂ ಎದ್ದರೆ ಉಂಟಲ್ಲ, ಈಗ ಅವನು ಸ್ನಾನ ಮಾಡಿಸ್ಬೇಕು. ಸೊ ಸ್ನಾನ ಮಾಡಿಸ್ಬೇಕಾದ್ರೆ ನನಗೆ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ನಾನು ಒಬ್ಬಳೇ ಇರೋದು, ನಾನು ಒಬ್ಬಳೇ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಮಗುನ ಸ್ನಾನ ಮಾಡಿಸ್ಕೊಂಡು ಮಾತಾಡಲಿಕ್ಕೆ ಕಷ್ಟ ಆಗುತ್ತೆ. ನನ್ನ ಹಸ್ಬೆಂಡು ಒಂದೊಂದು ಸಲ ಕೆಲಸಕ್ಕೆ ಹೋಗಲ್ಲ, ಅವರು ಲೀವ್ ಮಾಡ್ತಾರೆ ಸಂಡೇ ದಿವಸ ಎಲ್ಲ ಸ್ವಲ್ಪ. ಹಾಗೆ ಅವರು ಫ್ರೀ ಇರೋ ದಿವಸ ಅವ್ರಿಗೆ ಹೇಳ್ತೀನಿ ನಾನು, ನಿಮಗೆ ವೀಡಿಯೋ ಮಾಡಬೇಕು, ಸ್ವಲ್ಪ ಹೆಲ್ಪ್ ಮಾಡಿ ಅಂತ. ಆವಾಗ ಅವ್ರು ಹೆಲ್ಪ್ ಮಾಡ್ತಾರೆ. ಓಕೆ, ಆವಾಗ ಮಗು ನಾನು ಯಾವ ಥರ ಸ್ನಾನ ಮಾಡಿಸ್ತೀನಿ ಮಗುನ, ನನ್ನ ಹಸ್ಬೆಂಡ್ ಇದ್ದಾಗ ಅದು ಹೇಗೆಲ್ಲ ಮನೆಯಲ್ಲಿ ನಾನು ಇರ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ, ಮಗ ಎದ್ದ. ಇನ್ನು ನನಗೆ ಸ್ವಲ್ಪ ಪಾತ್ರೆ ಇದೆ, ಅದು ಈಗಲೇ ತೊಳಿಲಿಕ್ಕೆ ಆಗಲ್ಲ. ಒಂದು ಟೈಮ್ ಬೇರೆ ಆಗ್ತಾ ಇದೆ ಅಲ್ವಾ, ಮಗನ ಸ್ನಾನ ಮಾಡಿಸ್ಬೇಕಾಗುತ್ತೆ. ಮಗನ ಸ್ನಾನ ಮಾಡಿಸಿ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಅವನ್ನ ಇಟ್ಕೊಂಡು ನನಗೆ ವೀಡಿಯೋ ಮಾಡಲಿಕ್ಕೂ ಕಷ್ಟ. ಸೊ ನನ್ನ ಮಗ ಅಂತ ಹೇಳ್ತಾ ಇದ್ದಾನೆ, ಮಮ್ಮಿ ಎಲ್ಲಿ ಅಂತ. ಫ್ರೆಂಡ್ಸ್, ನೋಡಿದ್ರಾ ನನ್ನ ಪಾತ್ರೆ ಇಷ್ಟೇ. ಒಂದು 10 ಪಾತ್ರೆ ಇದ್ರೂ ಅದು ನನಗೆ ತೊಳಿಲಿಕ್ಕೆ ಸಂಜೆ ತನಕ ಆಗುತ್ತೆ. ಗೊತ್ತಾ? ಈಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಇನ್ನೂ ಇಷ್ಟು ಪಾತ್ರೆ ಹಂಗೇ ಇದೆ. ಇದು ನೆನ್ನೆ ರಾತ್ರಿದು, ಇವತ್ತು ಬೆಳಗ್ಗೆದೆಲ್ಲ ನಾನು ತೊಳೆದೆ. ರಾತ್ರಿ ಒಂದೆರಡು ಪಾತ್ರೆ ಇದೆ, ಒಂದು 8-10 ಪಾತ್ರೆ ಮತ್ತೆ ಇದೆ. ಅವನಿಗೆ ಎದ್ದುಬಿಟ್ಟಿದ್ದಾನೆ, ನನಗೆ ಇವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಒಂದು ಸೆಕೆಂಡ್, ನನ್ನ ಮಗ ಎದ್ದಿದ್ದಾನೆ ಅದು ತೋರಿಸ್ತೀನಿ. ಓಕೆ, ನೋಡಿ ಅವನು ಹಿಂಗೆ ಸೌಂಡ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಅವನು ಬೇರೆ ನೀರು ಬೇರೆ ನೀರು ಬಿಸಿಗೆ ಇಟ್ಟಿದ್ದೀನಿ. ಅಷ್ಟು ನಿಮಗೆ ಗೊತ್ತಾ ನಾನಿವಾಗ ಎಲ್ಲಿರೋದಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ಹಾಂ, ನಾನು ಎಲ್ಲಿರೋದು, ನಾನಿವಾಗ ಯಾವ ಊರಲ್ಲಿದ್ದೀನಿ, ನಾನು ಇಲ್ಲಿ ಇದ್ಕೊಂಡು ನಾನು ಕನ್ನಡ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ? ನೋಡಿದ್ರಾ ನನ್ನ ಮಗನ ಸೌಂಡು ಕೇಳ್ತಾ ಇದೆಯಾ ನಿಮಗೆ? ಪೊನ್ನು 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 ಎಂದಡ ಪೊನ್ನು. ಒಂದು ಸೆಕೆಂಡ್ ಇರಿ ಫ್ರೆಂಡ್ಸ್. ನಾನು ನೋಡಿದ್ರೆ ಅವ್ನು ಹೆಂಗೆ ಅಳ್ತಾನೆ, ಅವನ ಕಣ್ಣಿಗೆ ಯಾರು ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಂ, ಅವನ ಮುಂದೆ ಯಾರಾದರೂ ಒಬ್ಬರು ಇರಬೇಕು ಅಷ್ಟೇ, ನಾನು ಇದ್ದೀನಿ ಅಂತ. ಈಗ ನೋಡಿ ನನ್ನ ಕೆಲಸನೇ ಎಲ್ಲ ಹೋಯ್ತು ಫ್ರೆಂಡ್ಸ್. ಇವಾಗ ನೋಡಿ ನಾನು ನಿಮಗೆ ತೋರಿಸ್ತೀನಿ ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತ ತೋರಿಸ್ತೀನಿ ನೋಡಿ.
ನೋಡಿದ್ರಾ? ಇಲ್ಲಿ ನೋಡಿ ನನ್ನ ಮಗ. ಏ ಏ, ಹಾಂ. Hello, hello, hello guys, my mommy channel, support me. പറ, അങ്ങനെ പറ, പറയടോ മുത്ത്, പറയടോ മുത്ത്. ಸರಿ ಗೈಸ್, ಇವಾಗ ಏನು ಗೊತ್ತಾ, ಇವಾಗ ಬೇರೆ ಟೈಮ್ ಎಷ್ಟು, ಟೈಮ್ ಎಷ್ಟಾಗಿದೆ? 9:45. ಸೊ ನಾನಿವಾಗ ಒಂದು 10:30 ಆಗುತ್ತೆ. ಏನಂತ ಹೇಳಿದ್ರೆ, ಇವನು ಸ್ನಾನ ಮಾಡಿಸಿ, ಇವನು ಬಟ್ಟೆ ಮತ್ತು ಇವನಿಗೆ ಕ್ರೀಮ್ ಗೀಮ್ ಎಲ್ಲ ಹಾಕೋಷ್ಟೊತ್ತಿಗೆ ಏನಿದ್ರು ನನಗೆ 10, 10:30 ಗಂಟೆ ಆಗುತ್ತೆ. ಸೊ ಅವನ ನಮ್ಮ ಮಗನ ಸ್ನಾನ ಮಾಡಿಸ್ಲಿಕ್ಕಿದೆ. ಆ ವಿಡಿಯೋ ನನಗೆ ಇದು ಮಾಡೋಕ್ಕಾಗಲ್ಲ, ನಾ ಹೇಳ್ದಲ್ಲ ನಾ ಒಬ್ಬಳೇ ಇರೋದು. ಮತ್ತು ಅವನ ಎತ್ಕೊಂಡು ಇದು ಮಾಡಲಿಕ್ಕೆ ನನಗೆ ಆಗಲ್ಲ, ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನನ್ನ ಗಂಡ ಯಾವುದಾದ್ರೂ ಒಂದಿನ ಇರ್ತಾನಲ್ಲ, ಆ ಟೈಮಲ್ಲಿ ನಾನು ನಿಮಗೆ ತೋರಿಸ್ತೀನಿ ನಾನು ಮಗುನ ಹೇಗೆ ಸ್ನಾನ ಮಾಡಿಸೋದು ಹೇಗೆ ಅಂತ ಅಂತ. ಈಗ ನಾ ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲ್ಲ. ಈಗ ಮಗು ಜೊತೆ ಸ್ವಲ್ಪ ಹೆಂಗೆ ಟೈಮ್ ಪಾಸ್ ಮಾಡ್ತೀನಿ ಅಂತ ನಾ ಮತ್ತೆ ನಿಮಗೆ ನಾನು ತೋರಿಸ್ತೀನಿ. ಸೊ ನಾ ಇವಾಗ ಮಗು ಸ್ನಾನ ಎಲ್ಲ ಮಾಡಿಸಿ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್, ಮಗುನ ಸ್ನಾನ ಮಾಡಿಸಿ ಆಯಿತು. ಇನ್ನು ಇವನೀಗ ನಿದ್ರೆ ಮಾಡ್ತಾನೋ ಗೊತ್ತಿಲ್ಲ. ಇವನೆಲ್ಲಾದರೆ ನಿದ್ರೆ ಮಾಡಿದ್ರೆ ಸ್ವಲ್ಪ ನಾನು ಹಾಗೆ ಅರ್ಧ ಬಿಟ್ಟಿದ್ದೀನಲ್ಲ ಪಾತ್ರೆ, ಅದು ತೊಳಿಲಿಕ್ಕಿದೆ, ಮತ್ತು ಸ್ವಲ್ಪ ರೂಮ್ ಗುಡಿಸ್ಲಿಕ್ಕಿದೆ, ಅದೆಲ್ಲ ಗುಡಿಸಿ. ಇವತ್ತು ಮಧ್ಯಾಹ್ನ ಹಸ್ಬೆಂಡ್ ಬರೋಲ್ಲ ಅಂತ ಹೇಳಿದ್ರು. ಸೊ ಅಡುಗೆ ಮಾಡೋ ಕೆಲಸ ಏನಿರಲ್ಲ. ಹಾಗಾಗಿ ನನಗೆ ಊಟಕ್ಕೆ ಅಂತ ಹೇಳಿದ್ರೆ ನಾನು ಏನಾದರೂ ಒಂದು ಪಲಾವ್ ಏನಾದರೂ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಊಟಕ್ಕಿರೋ ಪಲಾವು, ಬೆಳಿಗ್ಗೆ ಮಾಡಿರೋ ಪಲಾವ್ ಇದೆ, ಸೊ ಅದೇ ತಿನ್ಕೊಳ್ತೀನಿ ಅಂತ ಇದ್ದೀನಿ. ಯಾಕಂತ ಹೇಳಿದ್ರೆ ಮಗನ ಬಿಟ್ಕೊಂಡು ಸ್ವಲ್ಪ ಅಡುಗೆ ಮಾಡೋದು ಕಷ್ಟ ಆಗುತ್ತೆ. ಹಾಗೆ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ಅವರು 12 ಗಂಟೆಗೆ ಬರ್ತಾರೆ. 12 ಗಂಟೆಗೆ ಬಂದರೆ ಗ್ಯಾಸಲ್ಲಿ ಏನು ಅಡುಗೆ ಮಾಡಲಿಕ್ಕೆ, ಒಂದು ಅನ್ನ ಸಾರು ಹಂಗೆ ಏನಾದರೂ ಒಂದು ಸೈಡ್ಸಿಗಿರೋದನ್ನ ಮಾಡಿದ್ರೆ ನನಗೊಂದು 1 ಗಂಟೆ ಒಳಗೆ ಅನ್ನ ಸಾರೆಲ್ಲ ಮಾಡಿ ಮುಗಿಸ್ತೀನಿ. ಸೊ ನಾನು ಒಬ್ಬಳೇ ಇದ್ದಾಗ ನಾನು ಅಡುಗೆ ಮಾಡಲಿಕ್ಕೆ ಹೋಗಲ್ಲ. ನನ್ನ ಹಸ್ಬೆಂಡ್ ಬಂದಮೇಲೆ ಅಡುಗೆ ಮಾಡೋದು ಮಧ್ಯಾಹ್ನ. ಅವರು 12 ಗಂಟೆಗೆ ಬರ್ತಾರೆ. ಮತ್ತು 12 ಗಂಟೆಗೆ ಬಂದ ತಕ್ಷಣವೇ ಅವರು ಮಗು ನೋಡ್ಕೊಳ್ತಾರೆ, ನಾನು ಅಡುಗೆ ಮಾಡ್ತೀನಿ. ಮತ್ತು ಅವರು ಊಟ ಮಾಡಿ ಒಂದು 3 ಗಂಟೆಗೆ ಮತ್ತೆ ಕೆಲಸಕ್ಕಂತ ಹೋಗ್ತಾರೆ. ಮತ್ತು ಸಂಜೆ 7 ಗಂಟೆ ಆಗುತ್ತೆ ಬಂದು ತಲುಪಬೇಕಾದ್ರೆ. ಇವತ್ತು ಹಸ್ಬೆಂಡ್ ಬರೋಲ್ಲ ಅಂತ ಹೇಳಿದ್ರು. ಸೊ ಹಾಗೆ ನಾನು ಬೆಳಗ್ಗೆದು ಪಲಾವ್ ಇದೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು, ಅದೇ ಸಾಕು ನನಗೆ ಮಧ್ಯಾಹ್ನಕ್ಕಿರೋದಕ್ಕೆ ತಿನ್ನಲಿಕ್ಕೆ. ಇವಾಗ ನನ್ನ ಮಗಂದು ಸ್ನಾನ ಆಯಿತು. ಇನ್ನು ಅವನೀಗ ನಿದ್ರೆ ಮಾಡ್ತಾನೋ ಏನೋ ಗೊತ್ತಿಲ್ಲ. ಸೊ ನಿದ್ರೆ ಮಲ್ಸೋಕ್ಕೆ ಟ್ರೈ ಮಾಡ್ತೀನಿ. ನಿದ್ರೆ ಮಾಡಿದ ಮೇಲೆ, ನನ್ನ ಮಗ ನಿದ್ರೆ ಮಾಡಿದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಹಲೋ ಫ್ರೆಂಡ್ಸ್, ನನ್ನ ಮಗನ ನಿದ್ರೆ ಮಾಡಿಸ್ಲಿಕ್ಕೆ ಅಂತ ಟ್ರೈ ಮಾಡಿದೆ, ಆದರೆ ಅವ್ನು ನಿದ್ರೆನೇ ಮಾಡ್ತಾ ಇಲ್ಲ. ಇನ್ನು ಅವನು ನಿದ್ರೆ ಮಾಡಲ್ಲ. ಇನ್ನು ನಿದ್ರೆ ಮಾಡಬೇಕಾದ್ರೆ ಎಷ್ಟು ಗೊತ್ತಾ? 3 ಗಂಟೆ, 4 ಗಂಟೆ ಸಂಜೆ ಆಗ್ತಾ ಬರೋ ಟೈಮಲ್ಲಿ ಅವನು ನಿದ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಷ್ಟೊತ್ತಾದರೂ ನಿದ್ರೆ ಮಾಡಿಲ್ಲ ಅವನು. ತುಂಬ ಟ್ರೈ ಮಾಡಿದೆ, ಅವನು ಇನ್ನೂ ನಿದ್ರೆ ಮಾಡಿಲ್ಲ. ಸೊ ಇದು ಜಾಸ್ತಿ ವೀಡಿಯೋಸು ಮಾಡಲಿಕ್ಕೆ ಆಗಲ್ಲ. ಯಾಕಂತೇಳಿದ್ರೆ ಇವನು ಒಂದು ಬೆಳಿಗ್ಗೆ ಇವನು 7 ಗಂಟೆ ಇಲ್ಲ 8 ಗಂಟೆಗೆಲ್ಲ ಎದ್ದರೆ ಉಂಟಲ್ವಾ, ಒಂದು 10 ಗಂಟೆಗೆಲ್ಲ ಸ್ನಾನ ಮಾಡಿಸಿದ್ರೆ ಕರೆಕ್ಟ್ 10:30ಗೆ ಅಷ್ಟೊತ್ತಿಗೆಲ್ಲ ಇವನು ಮಲ್ಕೊಳ್ತಾನೆ ಇವನು. ಆದರೆ ಇವತ್ತು ಎದ್ದೇಳಬೇಕಾದ್ರೆ ಇವನು ಆಲ್ರೆಡಿ 10 ಗಂಟೆ ಆಗಿತ್ತು. ಸೊ ಆ 10 ಗಂಟೆಗೆ ಈಗ ಎದ್ಮೇಲೆ ಅವನಿನ್ನು ಮಲಗೋದು ಎಷ್ಟು ಗಂಟೆ ಗೊತ್ತಾ? 3-4 ಗಂಟೆ ಆಗುತ್ತೆ. ಅಲ್ಲಿ ತನಕ ನಾನು ಇವನ ಹಿಂದೆನೇ ಇರಬೇಕು. ನಾನು ಅರ್ಧ ಪಾತ್ರೆ ಆಗಲಿ ವಾಶ್ ಮಾಡ್ಲಿಕ್ಕೆ ಅಂತ ಇಟ್ಟಿದ್ದೀನಲ್ವ, ಅದೆಲ್ಲ ಹಾಗೇನೇ ಇದೆ. ಒಂದು ಅದು ಸಂಜೆನೇ ಇಲ್ಲಾಂದ್ರೆ ರಾತ್ರಿನೇ ವಾಶ್ ಮಾಡಲಿಕ್ಕಾಗೋದು. ಮತ್ತು ಇವನ ಪಪ್ಪ ಜಾಸ್ತಿ ಎತ್ಕೊಂಡು ಎತ್ಕೊಂಡು ಅಭ್ಯಾಸ ಮಾಡಿಬಿಟ್ಟಿದ್ದಾನೆ. ಸ್ವಲ್ಪ ಕೆಳಗೇನು ಮಲ್ಗಲ್ಲ ಅವನು. ಯಾಕಂತ ಹೇಳಿದ್ರೆ ಇಲ್ಲಿ ತಾಯಿ ಮಗ ಇಬ್ಬರಲ್ಲಿ ಇರೋದು, ಅಮ್ಮ ಮಗ ಇಬ್ಬರಲ್ಲಿ ಇರೋದಲ್ವಾ. ಸೊ ಅವನಿಗೆ ಏನಂತ ಹೇಳಿದ್ರೆ ಈ ರೂಮ್ ಒಳಗೇನೆ ಇದ್ದು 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 ಅವನಿಗೆ ಬೋರ್ ಅನ್ಸ್ಬಿಟ್ಟಿತ್ತು. ಅವಾಗ ಅವನ ಜೊತೆಲೇ ಇದ್ಕೊಂಡು ಏನಾದರೂ ಮಾತಾಡ್ಕೊಂಡಿರ್ಬೇಕು, ಇಲ್ಲಾಂದರೆ ಅವನು ಇರಲ್ಲ ಅವನು ಹಾಗೆಲ್ಲ. ಹಾಗೆ ಅವನು ನೋಡಿ, ಅವನು <laughs> ಮುಖ ನೋಡಿದ್ರೆ ನಿದ್ದೆ ಮಾಡೋ ಥರ ಕಾಣಿಸ್ತಾ ಇದೆಯಾ? ನೋಡಿ ನೋಡಿ, ಅವ್ನು ನಿದ್ರೆ ಮಾಡಲ್ಲ. ಅವನೀಗ ಆಟ ಆಡೋ ಟೈಮ್ ಅವನಿಗೆ. ಅವನ ಜೊತೆ ಇವಾಗ ಮಮ್ಮಿ ಆಟ ಆಡ್ಕೊಂಡಿರ್ಬೇಕು, ಸಂಜೆ ತನಕ ಆಟ ಆಡ್ಕೊಂಡಿರ್ಬೇಕು ಅವ್ನು ನಿದ್ರೆ ಮಾಡೋ ತನಕ. ಹಂಗೇನು ನನ್ನ ಕೆಲಸ ಎಲ್ಲ ಹಂಗೇನೇ ಇದೆ, ಮನೆ ಗುಡಿಸ್ಲಿಕ್ಕೆ ಇದೆ. ಮತ್ತು ಅವನ್ನ ಬಿಟ್ಕೊಂಡು ಇವಾಗ ನಾನು ಮನೆ ಗುಡಿಸ್ಬೇಕು. ಸೊ ಇದು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ನೆಕ್ಸ್ಟ್ ವೀಡಿಯೋ ನಾಳೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಇದೇ ಟೈಮಲ್ಲಿ ನನ್ನ ಮಗನ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ, ಓಕೆನಾ? ಮತ್ತು ಫ್ರೆಂಡ್ಸ್, ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಬೇರೆ ಬೇರೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕಮೆಂಟ್, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಇವಾಗ ಬೇಕು. ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಬಾಯ್. ಅವ್ನು ನೋಡಿ ಬಾಯಿಗೆ ಕೈ ಹಾಕ್ತಾನೆ, ಫುಲ್ ಬಾಯಿಗೆ ಕೈ ಹಾಕ್ತಾನೆ, ಹಿಂಗೆ ಫುಲ್ ಬಾಯಿಗೆ ಕೈ ಹಾಕ್ತಾನೆ. ಎಷ್ಟು ಕೈನ ಬಾಯಿಂದ ಎಳೆದ್ರೂ ಸುಮ್ಮನಿರಲ್ಲ, ಹಿಂಗೆ ಬಾಯಿಗೂ ಕೈ ಹಾಕ್ತಾನೆ ಇರ್ತಾನೆ. ಓಕೆ ಫ್ರೆಂಡ್ಸ್, ನಾನು ಇವನು ನಿದ್ರೆ ಮಾಡಲ್ಲ. ಸೊ ಇವನ ಜೊತೆ ಆಟಾಡ್ತಾ ಇರ್ತೀನಿ. ಆಟಾಡ್ತಿರೋದು ಅಂತ ಹೇಳಿದ್ರೆ ಅವನ ಜೊತೆ ಮಲ್ಕೊಳ್ಳೋದು, ಅವನ ಮಲಗಿಸ್ತೀನಿ, ಅವನ ಜೊತೆ ನಾನು ಮಲ್ಕೊಳ್ತೀನಿ. ಅವನ್ನ ಬಿಟ್ಟು, ಅವನು ಮಲಗಿರೋ ಟೈಮಲ್ಲಿ ನಾನಿದ್ರೆ ಬಿಟ್ಟು ಈಗ ಹೊರಗಡೆ ಬಂದರೆ ಉಂಟಲ್ವಾ, ಇನ್ನು ಅವನು ಇರಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಅವನ ಜೊತೆ ಇರ್ತೀನಿ. ಇನ್ನು ನಿಮಗೆ ನಾಳೆ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye guys.